ಸೊ ಇದು ಕೃಷಿಗೆ ರಿಲೇಟೆಡ್ ಆಗಿರೋದ್ರಿಂದ ಎರಡ್ ಲೈನ್ ಹೇಳ್ತೀನಿ. ಸೊ ಅಷ್ಟೇ, ಏನ್ ಜಾಸ್ತಿ ಏನಿಲ್ಲ. ಕೃಷಿ ಜನ ಏನ್ ಅನ್ಕೊಂಡಿದಾರೆ, ತುಂಬಾ ಈಸಿ, ಸಖತ್ತು ಆ ತರ ಅನ್ಕೊಂಡಿದ್ರೆ ಖಂಡಿತ ಇಲ್ಲ. ನಾನು ಎರಡ್ ಸಾವಿರದ ಒಂಬತ್ತರಿಂದ ರಿಸರ್ಚ್ ಫಾರ್ಮರು. ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಮಾಡೋ ಕೃಷಿಗೂನು ಕೃಷಿ ಕುಟುಂಬದಿಂದ ಮಾಡೋ ಕೃಷಿಗೂ ತುಂಬಾ ವ್ಯತ್ಯಾಸ ಇದೆ. ಸೊ ಇದು ಒಂದು ವಿಚಾರವನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ, ಸೊ ಇಲ್ಲಿ ನೋಡಿರ್ಬೋದು ಕೃಷಿ ಕಿಶಾ ಮತ್ತೆ ಅಗ್ರಿಯಾನ ಅಂತೇಳಿ. ಸೊ ಇದು ಒಂದು ಗಾಲಿ ಅಷ್ಟೇ, ಒಂದು ರಥ ನಡೆಯಕ್ ಒಂದು ವ್ಯವಸ್ಥೆ. ಸೊ ಇಲ್ಲಿ ಎಲ್ಲಾರು ಕೂಡ ಸೇರಿನೇ ಈ ಒಂದು jnanadhare ಅಂತಕ್ಕಂಥದ್ದು. ನಿಜಗುಣಣ್ಣ ಮತ್ತೆ ಅವ್ರ ದಂಪತಿಗಳಿಗೆ ವಿಶೇಷವಾಗಿ ಧನ್ಯವಾದ ಹೇಳ್ತೀನಿ.
ಹೌದು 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 ಹೇಳಲೇಬೇಕು ನಾವು.
ಯಾಕೆಂದ್ರೆ ಸೊ ಇದನ್ನ ಅವರು ನಮಗೆ ಜಾಗ ಕೊಟ್ಟಿದಾರಲ್ಲ, ಅದು ವಿಶೇಷವಾಗಿ ಯಾರು ಕೂಡ ಈ ಇಂಥ ಕಾರ್ಯಕ್ರಮಗಳಿಗೆ ಉಚಿತವಾಗಿ, ಈಗ ನೋಡಿ ಎಲೆಕ್ಟ್ರಿಸಿಟಿ ಇರ್ಬೋದು, ಇದಿರ್ಬೋದು, ತುಂಬಾ ಒಂದಿದು.
ಹೌದು ಹೌದು.
ಕೃಷಿ ಲ್ಯಾಬೋರೇಟರಿಯಿಂದ ಲ್ಯಾಂಡಿಗೆ ಇವತ್ತು ಬಂದಿಲ್ಲ. ಸೊ ಅಗ್ರಿಯಾನ ಇವತ್ತು ಕೂಡ ಅದೇ ಕೆಲಸ ಮಾಡ್ತಾ ಇರೋದು. ಬಹುಶಃ ವೆಬ್ಸೈಟ್ ಇದೆ ಅಗ್ರಿಯಾನ ಡಾಟ್ ಕಾಮ್ ಅಂತ. ಇದೇ ಕೆಲಸನ ರೂಟ್ ಕಾಸ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗ್ತಿದೆ, ಕೃಷಿಕ ಆರ್ಥಿಕವಾಗಿ ಸಬಲನಾಗೋದಕ್ಕೆ ಯಾವ ರೀತಿ ಮಾಡಬೇಕು, ಆ ಕೆಲಸವನ್ನೇ ನಾವು ಮಾಡ್ತಾ ಇರೋದು. ಇವ್ರು ಮಿಥುನ್ ಅವ್ರು ಒಂದ್ ಮಾತು ಹೇಳಿದ್ರು, ಸರ್ಕಾರ ಈ ಒಂದು ಇದು ಅಂತ. ಆಮೇಲೆ ಸರ್ ಹೇಳಿದ್ರು ಗ್ರೀನ್ ರೆವಲ್ಯೂಷನ್ ಅಂತ. ಖಂಡಿತ ಗ್ರೀನ್ ರೆವಲ್ಯೂಷನ್ ಈ ದೇಶಕ್ಕೆ ಅವಶ್ಯಕತೆನೇ ಇರ್ಲಿಲ್ಲ. ನಾನು ಸಾಕಷ್ಟು ಬಾರಿ ಹೇಳಿದೀನಿ. ಯಾಕೆ ಅಂತಂದ್ರೆ ನಾವು ಆಹಾರ ಪ್ರಕೃತ್ ನಾವೇನು ನಮ್ಮ ದಿನನಿತ್ಯದ ಒಂದು ಚರಿ ಏನಿತ್ತು ಸರಿಯಾದ ರೀತಿನೇ ಇತ್ತು. ಅವತ್ತು ನಾವು ಸಿರಿಧಾನ್ಯ ಬಳಸ್ತಾ ಇದ್ವಿ, ಅವತ್ತು ನಾವು ಕರೆಕ್ಟ್ ಆಗಿ ಆರೋಗ್ಯವಾಗೇ ಇದ್ವಿ. ಅವತ್ತಿದ್ದಂತ ವಸ್ತುಗಳು ಇವತ್ತು ಕಾಸ್ಟ್ಲಿ ಆಗಿದೆ ಅಷ್ಟೇ. ರಿವರ್ಸ್ ಇವತ್ತು. ಅವತ್ತು ಆರ್ಗ್ಯಾನಿಕ್ ಆಗಿತ್ತು, ಅವತ್ ಜೀವನ ಚೆನ್ನಾಗೇ ಇತ್ತು. ಇನ್ಆರ್ಗ್ಯಾನಿಕ್ ಬಂದಿದೀವಿ. ಸೊ ಇವತ್ತು ಇನ್ಆರ್ಗ್ಯಾನಿಕ್, ಅವತ್ತಿದ್ದವನ ಹತ್ರ ಇನ್ಆರ್ಗ್ಯಾನಿಕ್ ಇದೆ, ಇವತ್ತು ದುಡ್ಡಿರೋರ ಹತ್ರ ಆರ್ಗ್ಯಾನಿಕ್ ಇದೆ. ಇಷ್ಟೇ ವ್ಯತ್ಯಾಸ. ಏನ್ ವಯಸ್ಸ ವರ್ಷ ಚೇಂಜಸ್ ಏನಿಲ್ಲ ಇದರಲ್ಲಿ. ಲ್ಯಾಂಡ್ ಕಂಪ್ಲೀಟ್ ಹಾಳಾಗಿದೆ. ಮಣ್ಣು ಎಲ್ಲಿವರೆಗೂ ಆರೋಗ್ಯವಾಗಿ ಆಗಲ್ಲ, ಕೃಷಿ ಅಲ್ಲಿವರೆಗೂ ಆರೋಗ್ಯ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕೃಷಿ ಮೂಲ. ಅದಕ್ಕೆ ಸರ್ವಜ್ಞ ಹೇಳಿದ ಕೋಟಿ ವಿದ್ಯೆಗಿನ್ನ ಮೇಟಿ ವಿದ್ಯೆ ಮೇಲೆ ಅಂತ. ಇವತ್ತು ಕೂಡ culture is nothing but agriculture. ಎಲ್ಲಾ ಸಾಂಸ್ಕೃತಿಕ ನೆಲೆಗೂ, ಜಾತಿ ಧರ್ಮ ಮತ್ತೊಂದು ಏನೇ ಇರ್ಲಿ, ಎಲ್ಲಾ ಆಚರಣೆಗೂ ಕೂಡ ಕೃಷಿನೇ ಬೇಕು. ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥ ವಸ್ತುಗಳೇ ಬೇಕು ಇವತ್ತು ಕೂಡ. ಅದನ್ನ ಇಲ್ದಲೆ ನಾವು ಇವತ್ತು ಕೃಷಿಯನ್ನ ಅಥವಾ ನಮ್ಮ ಸಂಭ್ರಮಾಚರಣೆಯನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಆ ಉದ್ದೇಶಕ್ಕೋಸ್ಕರ ಒಂದು ಕೃಷಿ ಸುಮ್ ಸುಮ್ನೆ ಒಂದ್ ಎರಡ್ ಲೈನ್ ಹೇಳಕ್ಕೆ ಅಂತ ಬಂದೆ ಅಷ್ಟೇನೆ. ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಿರೋ ರೀತಿ ಇವತ್ತು ಯಾವುದೇ ಸರ್ಕಾರಗಳು ಕೂಡ ಆ ಒಂದು ರೈತನಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇಲ್ಲ. ನಾವ್ ಎಕನಾಮಿಕಲಿ ಸ್ಟೇಟಸ್ ಚೆನ್ನಾಗಿದೀವ, ಹೊರಗಡೆ ಅರ್ನ್ ಮಾಡ್ತಾ ಇದೀವ, ತಗೊಂಡೋಗ್ ಲ್ಯಾಂಡಿಗೆ ಹಾಕ್ತಿವಿ. ಈಗ ನಿಜಣ್ಣರು ಇದಾರೆ, ಅವರು ಕೃಷಿ ಮಾಡ್ತಾರೆ, ಇಲ್ಲಿ ಇರೋರು ಎಲ್ಲಾರು ಅವ್ರವ್ರ ಅನಿಸಿಕೆ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ, ಏ ನಾನು ಕೃಷಿಗ್ ಬಂಡವಾಳ ಹಾಕಿದ್ನಪ್ಪ, ನನಗೇನ್ ರಿಟರ್ನ್ಸ್ ಏನಿಲ್ಲ, ರಿಟರ್ನ್ಸ್ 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 ಅನ್ನೋ ಲೆವೆಲ್ಗೆ ಹೋಗಿ ಇವತ್ತು ಹೆಂಗಾಗಿದೀವಿ ಅಂತಂದ್ರೆ, ಅದರಿಂದ ರಿಟರ್ನ್ಸ್ ರಿಟರ್ನ್ಸ್ ಅಲ್ಲ, ಅದು ಬೇಕಾಗಿರೋದು. ಕೃಷಿ ಮುಂಚೆ ಹೆಂಗಿತ್ತು, ಎಲ್ಲಾ ಪ್ರಾಣಿಗಳ ಎಲ್ಲಾ ಒಂದು ಜೀವ ವೈವಿಧ್ಯತೆಯನ್ನ ಸೇರಿ ಒಂದು ಕೃಷಿ ಇದ್ದಿದ್ದದು ಒಂದು ವ್ಯವಸ್ಥೆ. ಅದು ಆ ವ್ಯವಸ್ಥೆನ ಈಗ ಹಾಳು ಮಾಡಿದೀವಿ. ಆ ವ್ಯವಸ್ಥೆಯನ್ನ ಮರು ನಿರ್ಮಾಣ ಮಾಡ್ಬೇಕು ಅಂದ್ರೆ ಸರ್ಕಾರ ಕೈ ಜೋಡಿಸ್ಲೇಬೇಕು. ಯಾಕೆಂದ್ರೆ ನಾ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಏನ್ ರಾಸಾಯನಿಕ ಈ ಒಂದು ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತೀವಿ, ಇವತ್ತು ಪಂಜಾಬಲ್ಲಿ ಫಸ್ಟ್ ತಮಟೆ ಬಡ್ದು ಇದ್ ಮಾಡಿದ್ದು. ಇವತ್ತು ಬಿಕೆನಾರ್ಗೆ, ಪಂಜಾಬಿಂದ ಬಿಕೆನಾರ್ಗೆ ಇವತ್ತು ಪ್ರತಿ ವಾರಕ್ಕೆ ಎರಡರಿಂದ ಮೂರ್ ಸಲ ಕ್ಯಾನ್ಸರ್ ಟ್ರೈನ್ ಇವತ್ತು ಬರ್ತಾ ಇದೆ. ಪ್ರಥಮ ಅಲ್ಲಿ ಪ್ರಾರಂಭ ಆಗಿದ್ದು ಇವತ್ತು ದೇಶಾದ್ಯಂತ ಆಗ್ತಾ ಇದೆ. ಪ್ರಾ ಪ್ರಾಬ್ಲಮ್ ಇರ್ತಕ್ಕಂಥದ್ದು ಕೃಷಿ ಅಂತಂದ್ರೆ ಬರೀ ಭೂಮಿ ಒಂದೇ ಅಲ್ಲ, ಕೃಷಿ ನಮ್ಮ ಮನಸ್ಸಿಗೂ ಸಂಬಂಧಪಟ್ಟಿದ್ದು. ನಾವು ಮನಸ್ಸಲ್ಲೂ ಕೂಡ ಕೃಷಿ ಮಾಡಿದಾಗ ವಿಚಾರಗಳು ಸದೃಢವಾಗಿ ಬೆಳೀತದೆ. ಆ ವಿಚಾರಗಳ ವಿಷಯಗಳನ್ನ ಇಟ್ಕೊಂಡು ನಾವು ಬೆಳೆಯೋದಿಕ್ಕೆ ಸಾಧ್ಯ. ವಿವೇಕಾನಂದರು ಅದನ್ನೇ ಹೇಳ್ತಾ ಇದ್ರು, ಜ್ಞಾನ ಜಗತ್ತನ್ನ ಆಳ್ತದೆ, ಜ್ಞಾನವಂತರಾಗಬೇಕು, ಖಂಡಿತ ನಾವು ಮುಂದುವರಿತೀವಿ ಅಂತೇಳಿ. ಸಾಕಷ್ಟು ಸಮಯವನ್ನ ಕೊಟ್ಟಿದ್ದೀರಾ, ಸಾಕಷ್ಟು ಈ ಒಂದು ಪೇಷನ್ಸ್ ಆಗಿ ಕೇಳಿದ್ದೀರಾ. ಪ್ರತಿ ಎರಡನೇ ಶನಿವಾರ ಆರೂವರೆಯಿಂದ ಏಳುವರೆವರೆಗೂ ಪ್ರತಿ ತಿಂಗಳು ಇರ್ತದೆ. ನೀವು ಬನ್ನಿ, ನಿಮ್ ಜೊತೆ ಎಲ್ಲಾರನ್ನೂ ಕರ್ಕೊಂಡ್ ಬನ್ನಿ, ವಿಶೇಷವಾಗಿ ಮಕ್ಕಳನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿ ನಾನೇ ಒಂದು ಇದರಲ್ಲಿ ಸಂದರ್ಭದಲ್ಲಿ ಕೇಳ್ತ ಕೇಳ್ಕೊಂತ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ವಿಶೇಷವಾಗಿ ನಿಜಣ್ಣ ಈ ಜಾಗ ಕೊಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದ.